ಶಕ್ತಿ.
Kantara ಸೆಟ್ನಲ್ಲಿ ನಾಗಶಕ್ತಿ ಪವಾಡ.
ಇದು ಕೇವಲ ಸಿನಿಮಾ ಅಲ್ಲ.
ವಿಚಿತ್ರ ಅನುಭವ ಬಿಚ್ಚಿಟ್ಟ ಛಾಯಾಗ್ರಾಹಕ ಅರವಿಂದ್ ಕಶ್ಯಪ. ದೈವಿಕ ಶಕ್ತಿಯಿಂದ Kantara team safe. Divine star Rishab Shetty ನಟಿಸಿ ನಿರ್ದೇಶನ ಮಾಡಿರುವ ಕಾಂತಾರ ಚಿತ್ರದ ಚಿತ್ರೀಕರಣದ ವೇಳೆ ಒಂದಲ್ಲ ಒಂದು ಅವಘಡಗಳು ನಡೀತಾನೇ ಇದೆ. Kannada ಸಿನಿಪ್ರಿಯರು ಈ ವರ್ಷ ಬಹುನಿರೀಕ್ಷೆಯಿಂದ ಕಾಯ್ತಾ ಇರೋ ಸಿನಿಮಾ ಕಾಂತಾರ ಇದೇ ಅಕ್ಟೋಬರ್ 2ರಂದು ವಿಶ್ವದಾದ್ಯಂತ ರಿಲೀಸ್ ಆಗಲಿದೆ. ಚಿತ್ರೀಕರಣದ ವೇಳೆ ತಮಗೆ ನಾಗಶಕ್ತಿಯ ಅನುಭವ ಆಯ್ತು ಎಂಬ ಸತ್ಯ ಸಂಗತಿಯನ್ನ ಇದೀಗ ಛಾಯಾಗ್ರಾಹಕ ಅರವಿಂದ್ ಕಶ್ಯಪ್ ಬಿಚ್ಚಿಟ್ಟಿದ್ದಾರೆ. ಚಿತ್ರದ ಸೆಟ್ನಲ್ಲಿ ನಾವು ಯಾವುದೋ ಒಂದು ಮಹತ್ತರವಾದ ಶಕ್ತಿಯ ಉಪಸ್ಥಿತಿಯಲ್ಲಿದ್ದೇವೆ ಎಂದು ನಾನು ಅರಿತುಕೊಂಡೆ. ನಗರವಾಸಿ ಹುಡುಗನಾಗಿ ಆಚರಣೆಗಳು ಮತ್ತು ನಂಬಿಕೆಗಳ ಬಗ್ಗೆ ಅಸಡ್ಡೆ ಹೊಂದಿದ್ದ ನನಗೆ ಈ ಸಿನಿಮಾ ನಿಜಕ್ಕೂ ಒಂದು ಟರ್ನಿಂಗ್ ಪಾಯಿಂಟ್. ಯಾಕಂದ್ರೆ ತರ್ಕ ಹಾಗೂ ವಿವರಣೆಗೂ ಮೀರಿದ ಕೆಲವು ಅನುಭವಗಳು ನನಗಾಯಿತು ಎಂದು ಸಂದರ್ಶನವೊಂದರಲ್ಲಿ ಅರವಿಂದ್ ಕಶ್ಯಪ್ ಹೇಳಿದ್ದಾರೆ. ನಾಸ್ತಿಕನಾಗಿದ್ದ ನನಗೆ ದೈವಶಕ್ತಿಯ ಮೇಲೆ ನಂಬಿಕೆ ಬರಲು ಕಾರಣವಾಗಿದ್ದು ಕಾಂತಾರ ಸಿನಿಮಾದಿಂದ. ಶೂಟಿಂಗ್ ವೇಳೆ ನಡೆದ ಕೆಲವು ಘಟನೆಗಳು, ಸೆಟ್ನಲ್ಲಿ ಯಾವಾಗಲೂ ಒಂದು ವಿಶಿಷ್ಟ ಶಕ್ತಿಯ ಅನುಭವ ಆಗ್ತಿತ್ತು. ಶೂಟಿಂಗ್ ಆರಂಭಕ್ಕೂ ಮುನ್ನ ಪ್ರತಿ ಬಾರಿ ಪೂಜೆ ಪ್ರಾರ್ಥನೆ ಕೈಗೊಳ್ಳಲಾಗ್ತಿತ್ತು. ಆದರೆ ಅದರ ಮಹತ್ವ ಆರಂಭದಲ್ಲಿ ನನಗೆ ಅರ್ಥವಾಗಿರಲಿಲ್ಲ. ನಂತರ ಒಂದು ವಿಚಿತ್ರ ಘಟನೆ ನಡೀತು. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಶೂಟಿಂಗ್ ಮಾಡುವಾಗ ನನ್ನ ಬಲಗಾಲಿಗೆ ಏಟಾಯ್ತು. ಅದನ್ನ ಕಾಕತಾಳೀಯ ಅಂತ ನಾನು ಅಸಡ್ಡೆ ತೋರಿದ್ದೆ. ಆದರೆ ಮತ್ತೆ ಮತ್ತೆ ಅದೇ ಜಾಗಕ್ಕೆ ನನಗೆ ಪೆಟ್ಟಾಗ್ತಿತ್ತು. ಮತ್ತದೇ ಜಾಗದಲ್ಲಿ ನಾವು ಶೂಟಿಂಗ್ ಮಾಡಿದಾಗ ಮತ್ತದೇ ಕಾಲಿಗೆ ಗಾಯವಾಯಿತು. ಈ ವೇಳೆ ನಾವು ಶೂಟ್ ಮಾಡ್ತಾ ಇದ್ದ ಜಾಗ ಪವಿತ್ರವಾದ ನಾಗಸ್ಥಾನ ಎಂದು ಒಬ್ಬರು ತಿಳಿಸಿದ್ರು.
3 ವರ್ಷಗಳ ಪರಿಶ್ರಮ, 250 ದಿನಗಳ ಚಿತ್ರೀಕರಣ.
ಪವಿತ್ರವಾದ ನಾಗಸ್ಥಾನದಲ್ಲಿ ಶಕ್ತಿಯ ಹರಿವು ಹೆಚ್ಚಾಗಿದ್ದು ಚಿತ್ರೀಕರಣದಿಂದಾಗಿ ಅಡಚಣೆ ಉಂಟಾಗ್ತಿದೆ. ನಾನು ದೃಶ್ಯಗಳನ್ನ ಸೆರೆ ಹಿಡಿತಾ ಇದ್ದ ಕಾರಣ ಪರಿಣಾಮ ನನ್ನ ಮೇಲೆ ಬೀರಿದೆ ಅಂತ ಅದೇ ವ್ಯಕ್ತಿ ತಿಳಿಸಿದ್ರು. ರಿಸ್ಕ್ಗಳ ನಡುವೆ ಶೂಟಿಂಗ್ ಮಾಡಿದ್ದೇವೆ. ಆದರೆ ಪ್ರತಿ ಬಾರಿಯೂ ನಮ್ಮನ್ನ ಕಾಪಾಡಿದ್ದು ದೈವಿಕ ಶಕ್ತಿ, ನಮ್ಮನ್ನ ರಕ್ಷಿಸ್ತಾ ಇದ್ದುದು ದೈವಿಕ ಶಕ್ತಿ ಎನ್ನುವುದು ನನಗೆ ಸ್ಪಷ್ಟವಾಗಿದೆ ಅಂತ ಅರವಿಂದ್ ಕಶ್ಯಪ್ ವಿವರಿಸಿದ್ದಾರೆ. Varun M, Speed Plus Karnataka, Bengaluru.